Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಈ ಪಕ್ಕದ ಮೇಲೆ ಕರೆಂಟ್ ಹೋಗಿದ್ದೆ ಒಳ್ಳೇದಿತ್ತು ಭೂಮಿ. ಕರೆಂಟ್ ಬಂದಮೇಲೆ ಸೌಂಡ್ ಬೇರೆ ಆಗ್ತಾಯಿದೆ.
ಹೋಯ್ತು.
ಇನ್ನೇನು problem guys. Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಮತ್ತೆ ರೀಟೇಕ್ ತೊಗೋತಾ ಇದ್ದೀನಿ. ನಂದು ಏನೋ ಮಾತು ದೇವರು ಕೇಳಿಸ್ಬಿಟ್ಟು ಕರೆಂಟೇ ಹೋಗಿಸ್ಬಿಡ್ತು. ಏನು ಗೈಸ್ ಸೌಂಡ್ ಮಾಡ್ತಾರೆ ಇಲ್ಲ, ಸ್ಮೋಕಿಂಗ್ ಸ್ಮೆಲ್ ಆಗಲ್ಲ, ನನಗೂ ಆಗಲ್ಲ, ಪ್ರಮೋದ್ಗೂ ಆಗಲ್ಲ. ಸ್ಮೋಕ್ ಮಾಡ್ತಾ ಇರ್ತಾರೆ ಯಾವಾಗಲೂ, ಆ ಕಿಟಕಿಗೆಲ್ಲ ಸ್ಮೆಲ್ ಬರುತ್ತೆ. ಸ್ವಲ್ಪ ಅವ್ರಿಗೂ ಕಾಮನ್ ಸೆನ್ಸ್ ಇರಬೇಕು, ನಮ್ಮಿಂದ ಬೇರೆಯವ್ರಿಗೆ ಪ್ರಾಬ್ಲಮ್ ಆಗಬಾರ್ದು ಅಂತ. ಅಂದರೆ ಈಚೆನೇ ಬಂದು ಸ್ಮೋಕ್ ಎಲ್ಲ ಮಾಡ್ತಾ ಇರ್ತಾರೆ, ನಮ್ಗೆ ಆಗೋದೇ ಇಲ್ಲ. ಸೊ ಎಸ್ ಗೈಸ್, ಇವಾಗ ಆಮೇಲೆ ಪೇಂಟ್ ಸ್ಮೆಲ್ ಬೇರೆ, ಫುಲ್ ಆಗೋದೇ ಇಲ್ಲ ನಮಗೆ.
ಅದಲ್ಲದೆ ಪೇಂಟ್ ಸ್ಮೆಲ್ ಬೇರೆ, ಅದು ಇನ್ನೂ ಹೆವಿ ಇರಿಟೇಷನ್ನು.
ನಮ್ಮನೆಯವರು ಡ್ರಿಂಕ್ಸು ಸ್ಮೋಕು ಯಾವುದೇ ರೀತಿಯ ಹ್ಯಾಬಿಟ್ ಇಲ್ಲ. ಸೊ ಅದರಿಂದ ಅದ್ರದ್ದು ಸ್ಮೆಲ್ಲು ಇಷ್ಟ ಇರಲಿಲ್ಲ. ಸೊ ಅಂಥ ಹುಡ್ಗನೇ ಕೊಟ್ಬಿಟ್ಟ ದೇವರು ನನಗೆ. ಯಾವುದೇ ರೀತಿ ಇವ್ರ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ರು ಅವಾಗ ನನಗೆ, ಪ್ರಮೋದ್ಗೆ ಯಾವುದೇ ರೀತಿ ಹ್ಯಾಬಿಟ್ ಇಲ್ಲ, ಒಳ್ಳೆ ಗಂಡನ ಪಡ್ಕೊಬಿಟ್ಟಿದ್ದೀರಾ, ಹಾಗೆ ಹಿಂಗೆ ಅಂದ್ಕೊಂಡು ಹೇಳ್ತಾಯಿದ್ರು. ಸೊ ಇವಾಗ ಏನಕ್ಕೆ ರೆಡಿ ಆಗಿದ್ದೀನಿ ಅಂದರೆ ಶೂಟ್ ಇದೆ, ಹೋಗಬೇಕು.
ಮಳೆ ಬರ್ತಾ ಇದೆ,
ಬಟ್ ಮಳೆ ಬರ್ತಾ ಇದೆ, ಅದಕ್ಕೆ ಪರವಾಗಿಲ್ಲ ಹೊರಡೋಣ, ಮಳೆ ಬಂದರೂ ಬರುತ್ತೆ ಅಂದ್ಬಿಟ್ಟು ಹೊರಟಿದ್ದೀವಿ. ಸೊ ಹೊರಡೋಣ ಆ್ಯಂಡ್ ಪ್ರಮೋದ್ಗೆ ಹೇಳಿದ್ದೀನಿ ಗೈಸ್, ನಾನು ಹೆಂಗೆ ಫ್ರೆಂಡ್ಸ್ಗಳು ಬೇಡ ಅಂದ್ಬಿಟ್ಟು ನಂಬರೆಲ್ಲ ಡಿಲೀಟ್ ಮಾಡಿದ್ದೀನಿ.
ವೆಯ್ಟ್ ಮಾಡ್ತಾ ಇದ್ದಾರೆ ಆಲ್ರೆಡಿ ಅರ್ಧ ಗಂಟೆ.
ಅದೇ ರೀತಿ ನಿಮಗೂ ಅಷ್ಟೇ ನಂಬರ್ಗಳು ಬೇಡ ಅಂತ ಏನಂತೀರಾ ಕಮೆಂಟ್ ಮಾಡಿ. ನಾನು ಹೇಳಿರೋದು ಕರೆಕ್ಟ್ ಅಲ್ವಾ? ಸೊ ಎಲ್ಲರೂ ಏನು ಗೊತ್ತಾ ಗೈಸ್, ಮೇಲ್ ಚೆನ್ನಾಗಿರ್ತಾರೆ, ಒಳಗಡೆನೇ ಬತ್ತಿ ಇಟ್ಟಿರ್ತಾರೆ. ಬಟ್ ಇವರು ಕ್ಯಾರೆಕ್ಟ್ರು ಚೆನ್ನಾಗೇ ಇರುತ್ತೆ, ಬಟ್ ಅದನ್ನ ಡಮ್ಮಿಯಾಗಿ ಕ್ರಿಯೇಟ್ ಮಾಡಿ ಬೇರೆಯವ್ರ ಹತ್ರ ನೆಗೆಟಿವ್ ಪೋಟ್ರನ್ನ ಮಾಡ್ತಾರೆ. ಸೊ ಅದಕ್ಕೆ ಬೇಡ, ನಂಬರೆಲ್ಲ ಡಿಲೀಟ್ ಮಾಡು ಅಂದ್ಬಿಟ್ಟು ಸೊ ಹೇಳಿದ್ದೀನಿ. ಒಂದಿಬ್ಬರು ನಂಬರ್ ನನ್ನ ಮುಂದೆನೇ ಡಿಲೀಟ್ ಮಾಡಬೇಕು ಅಂತ. ಸೊ ಓಕೆ, ನೀನು ಹೇಳಿದ್ಮೇಲೆ ಮುಗೀತು, ಬ್ಲಾಕ್ ಮಾಡಿ ಬಿಸಾಕ್ತೀನಿ ಅವ್ರುಗಳ ನಂಬರ್ ಏನಕ್ಕೆ ಅಂತ ಹೇಳಿದ್ದಾರೆ. ಸೊ ಓಕೆ, ಫೈನಲಿ ಕೇಳಿದ್ದಾರೆ. ನಾನು ಹೇಳಿದ್ದು ಒಳ್ಳೆಯದಕ್ಕೆ ಅಲ್ವಾ ಗೈಸ್. ನಾನಿವಾಗ ನೋಡಿ ಆರಾಮಾಗಿ ಎಷ್ಟು ಚೆನ್ನಾಗಿದ್ದೀನಿ. ನಾನಾಯಿತು, ನನ್ನ ಫ್ಯೂಚರ್ನ ಬೆಳೆಸ್ಕೊಂಡು ಹೋಗಬೇಕು ಆ್ಯಂಡ್ ಇದರಿಂದ ಬೇರೆಯವ್ರಿಗೂ ಇನ್ಸ್ಪೈರ್ ಆಗಬೇಕು, ಓ ನಾವು ಮಾಡ್ಬೋದು ಅಂತ ಅಂದ್ಕೊಂಡು ಸೊ ಏನಾದ್ರು ಮಾಡಬೇಕು. ಈಗ ಜ್ಯುವೆಲ್ಲರಿ ಮಾಡ್ತಾಯಿದ್ದೀನಿ, ಏನೋ ನಾನು ದೊಡ್ಡ ಫೇಮಸ್ ಅಲ್ಲ, ಸೆಲೆಬ್ರಿಟಿ ಅಲ್ಲ ಗೈಸ್, ನಾರ್ಮಲ್ ಏನೋ ವೀಡಿಯೋಸ್ ಮಾಡ್ತೀನಿ, ಅದರಿಂದ ಒಂದು ಸ್ವಲ್ಪ ಜನ ಗುರುತಿಸ್ತಾರೆ. ಹಂಗನ್ಬಿಟ್ಟು ಅದರಲ್ಲೇ ಏನೋ ಅನ್ಕೋತಾರೆ ಮಾಡ್ತಾರೆ ಅಂದ್ಕೊಂಡು ನಾವು ಸುಮ್ಮನೆ ಇರೋಕ್ಕಾಗಲ್ಲ. ನಾವು ಏನಾದ್ರು ಮಾಡಬೇಕು, ನಮಗೂ ಆಸೆಗಳಿರುತ್ತೆ, ಬಿಸ್ನೆಸ್ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಇವಾಗ ಚಿಕ್ಕದಾಗಿ ಶುರು ಮಾಡೋಣ, ಮುಂದೆ ದೊಡ್ಡ ಮಟ್ಟದಲ್ಲಿ ಮಾಡೋಣ ಅಂತ. ಸೊ ಅದೇ ಥಾಟಲ್ಲಿ ನಾನು ಶುರು ಮಾಡಿದ್ದೀನಿ. ಆ್ಯಂಡ್ ತುಂಬ
ಮಳೆ ಇನ್ನೂ ಜೋರು ಜೋರು ಆಗ್ತಿದೆ.
ಸಪೋರ್ಟ್ ಸಿಗ್ತಾಯಿದೆ ಆ್ಯಂಡ್ ತುಂಬ ಖುಷಿ ಆಯಿತು ಇಬ್ರಿಗೂ ಅಲ್ಲಮ್ಮ.
ಹೌದು, ಅಂದರೆ ರೆಸ್ಪಾನ್ಸ್ಗಳು ಹಾಗೆ ಚೆನ್ನಾಗಿ ಬರ್ತಾ ಇದೆ.
ತುಂಬ ಮೆಸೇಜಸ್ ಮಾಡಿ ಚೆನ್ನಾಗಿ ಬರ್ತದೆ.
ಸೊ ಪ್ರಾಡಕ್ಟ್ಸ್ ಆರ್ಡರ್ ಆಗಿದೆ. ಸೊ ಇನ್ನೇನು ಸದ್ಯದಲ್ಲಿ ಬರುತ್ತೆ ಪ್ರಾಡಕ್ಟ್ಸ್ ಎಲ್ಲ.
ಇನ್ನೂ ರಿಸೀವ್ ಆಗಿಲ್ಲ, ಆದ್ದರಿಂದ ನಾನು
ಸೊ ಆದಷ್ಟು ಬೇಗ ಪ್ರಾಡಕ್ಟ್ಸ್ಗಳನ್ನ ಹಾಕ್ತೇನೆ.
ಹ್ಯಾಪಿನ ನಾನು ಮಾಡ್ತಾ ಇರೋದು ಇದು.
Very very happy.
ಗೈಸ್, ಒಳ್ಳೆತನದಲ್ಲಿ ಯಾರೇ ಮಾಡಲಿ ಸಪೋರ್ಟ್ ಮಾಡಿ. ನಿಮ್ಮ ವೈಫ್ಗಳಿಗೆ ಅಥವಾ ನಿಮ್ಮ ಹಸ್ಬೆಂಡ್ ಮಾಡ್ತಾರ ಅವ್ರಿಗೆ ಬ್ಯಾಕ್ ಬೋನ್ ಆಗಿ ನೀವು ಸಪೋರ್ಟ್ ಮಾಡಿ. ಈಗ ನೋಡಿ, ನಾನು ಮಾಡ್ತೀನಿ ಅಂದ ತಕ್ಷಣ ನನ್ನ ಫ್ಯಾಮಿಲೀಲಿ ಯಾರು ಬೇಡ ಅಂದಿಲ್ಲ. ಓಕೆ ಫೈನ್ ಮಾಡು, ನೀ ಏನೋ ಮಾಡ್ತೀಯ ಗೊತ್ತು, ಅದರಲ್ಲಿ ಏನೋ ಒಂದು ಭವಿಷ್ಯ ಇದೆ ಅಂದ್ಕೊಂಡೆ. ಕೆಲವೊಂದಷ್ಟು ಜನ ನೇಮ್ ಚೇಂಜ್ ಮಾಡಿ BP ಅಂತ ಚೇಂಜ್, BP ಏನು ಜ್ಯುವೆಲ್ಸ್ ಆ್ಯಂಡ್ ಔಟ್ಫಿಟ್ ಅಂತ ಹಾಕಿ ಅಂತಿದ್ರಿ. ಬಟ್ ಬೇಡ, BP ಚೆನ್ನಾಗಿಲ್ಲ, BP sugar. ಅದಕ್ಕೆ ನಾನು ನಮ್ಮ ನೇಮಲ್ಲೇ ಶುರು ಮಾಡೋಣ. ಈಗ ನೀವು ಯಾರಾದರೂ ಸರ್ಚ್ ಮಾಡ್ತೀರಲ್ವಾ, BP ಅಂತ ಸರ್ಚ್ ಮಾಡಿದ್ರೆ ಅದು ತೋರಿಸಲ್ಲ. ಅಂದರೆ ಇರಿ ನಗಬೇಡ, ನಾನು ಹೇಳ್ತಾ ಇರೋದು. ಈಗ ಯಾರು ಭೂಮಿ ಭೂಮಿ ಅಂತ ಸರ್ಚ್ ಮಾಡ್ತಿದ್ದಂಗೆ ಬಂದ್ಬಿಡ್ತು ನನ್ನ ಅಕೌಂಟ್.
ಹ್ಞೂ
ಸೊ ಆ ಥಾಟ್ ಮೇಲೆ ನಾನು ಅದನ್ನು ಓಪನ್ ಮಾಡಿರೋದು ಅಷ್ಟೇ. So thank you guys, thank you, thank you so much. And ರೀ, ಅವಳು ಕಮೆಂಟ್ ಮಾಡಿದ್ಲು,
ಹ್ಞೂ
ನಾನು ನೀನು ಕಣ್ಣೀರು ಹಾಕಿರೋದು ಫೇಕ್ ಅಂತೆ, ವ್ಯೂಸ್ಗೋಸ್ಕರ ಅಂತ.
ಹ್ಞೂ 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 ಅದು ಅವರು ಹಾಗೆ ಥಿಂಕ್ ಮಾಡಿದ್ರೆ ನಾವೇನು ಮಾಡೋಕ್ಕಾಗಲ್ಲ.
ನಿನ್ನ ಮೆಂಟಾಲಿಟಿ ಅದು.
ಹ್ಞೂ.
ನಮ್ಮದು ಒಳಗಡೆ ಏನು ನಡೀತಾ ಇದೆ ನಮಗೆ ಗೊತ್ತು. ಅಷ್ಟು 500 ಜನ ಕಮೆಂಟ್ ಮಾಡಿರೋರಿಗೆ ಗೊತ್ತಾಗಿದೆ ಏನೋ ಆಗಿರೋದಕ್ಕೆ ಇವರು ಇಷ್ಟೊಂದು ರಿಯಾಕ್ಟ್ ಮಾಡ್ತಾ ಇದ್ದಾರೆ ಅಂತ. ಇವಳು ಅದೇ ಎನಿಮೀಸ್ ಗ್ರೂಪಲ್ಲಿ ಅವಳು ಒಬ್ಬಳು ಕಮೆಂಟ್ ಮಾಡಿರೋಳು ಅಷ್ಟೇ. ನೀನು ಅಲ್ಲೇ ಇರು, ನಾವು ಮುಂದೆ ಫ್ಯೂಚರ್ನ ಬೆಳೆಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀವಿ ಅಷ್ಟೇ. ಸೊ ಎಸ್ ಗೈಸ್, ಹೊರಡೋಣ. ಈ ಮಳೆ ನಿಲ್ಲಂಗೆ ಕಾಣ್ತಾ ಇಲ್ಲ. ಸೊ ಬೈಕ್ನ ಒಳಗಡೆ ಹಾಕ್ಬಿಟ್ಟು ಹೊರಡೋಣ. ಈ ಬೈಕ್ ಹಿಂಗೆ ಹಾಕಿದ್ಯಾ, ಹೆಂಗೆ ತೆಗಿತೀಯ ನೋಡು.
ನಡಿ ನಡಿ, ಫಸ್ಟ್ ಹೊರಡೋಣ, ಬೇಗ ಟೈಮ್ ಆಯ್ತು, ಅವರು ವೆಯ್ಟ್ ಮಾಡ್ತಿದ್ದಾರೆ.
ನಾವು ಆನ್ the way ಹೋಗ್ತಾ ಇರುವಾಗ ಇಲ್ಲಿ ಆಕ್ಸಿಡೆಂಟ್ ಆಗಿತ್ತು ನೋಡಿ. ಹೆಂಗೆ ಬಂದು ಒಂದೊಂದು ಗಾಡಿ ಗುದ್ದಿದ್ರೆ ಇನ್ನೊಂದು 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 ಎಷ್ಟು ಗಾಡಿಗೆ ಎಫೆಕ್ಟ್ ಅಲ್ವಾ ಗೈಸ್. ಅದು ಓಡಾಡುವಾಗ ಸ್ವಲ್ಪ ನಿಧಾನಕ್ಕೆ ಹೋಗಿ, ಕಾರ್ ಓಡ್ಸೋಕ್ಕೆ ಬರುತ್ತೆ, ನಾವು ಎಕ್ಸ್ಪೋರ್ಟ್ ಅಂದ್ಕೊಂಡು ಸಿಕ್ಕಾಪಟ್ಟೆ ಸ್ಪೀಡಾಗಿ ಹೋಗೋದು ಅದೆಲ್ಲ ಅವಶ್ಯಕತೆ ಇರಲ್ಲ. Because ನಮ್ಮ ಸೇಫ್ಟಿಗೆ ನಾವು ನಿಧಾನಕ್ಕೆ ಹೋಗಲೇಬೇಕು. ಎಸ್ ಗೈಸ್, ಅಯ್ಯಪ್ಪ ನನಗೆ ಆಕ್ಸಿಡೆಂಟ್ ನೋಡಿ ಭಯನಾಗೋದು. 3 ಕಾರಲ್ಲಮ್ಮ,
ಬಸ್ಸು KSRTC ಬಸ್ಸಿಗೆ
ಬಸ್ಗೆ ಒಬ್ಬ ಕಾರನ್ನು ಗುದ್ದಿದ್ದಾನೆ, ಕಾರಿಂದ ಇನ್ನೊಂದು ಕಾರು, ಅದ್ರ ಕಾರಿಂದ ಇನ್ನೊಂದು ಕಾರು ಅವನ ಸೈಡ್ಗೆ ತಗೊಂಡು ಹೋಗ್ಬಿಟ್ಟು ನಿಲ್ಲಿಸ್ಕೊಂಡಿದ್ದಾನೆ.
ಇನ್ನೊಂದು ಕಾರು.
ಇನ್ನೊಂದು ಇಷ್ಟು 10 to 15 minutes ಮುಂಚೆ ಬಂದಿದ್ದರೆ ಮೇ ಬಿ ಆ ರೋಡಲ್ಲಿ ಕಣ್ಣಾರೆ ನೋಡ್ತಿದ್ವೋ ಅಥವಾ ಏನೇನೋ ಥಿಂಕಿಂಗ್ ಆಗೋಯ್ತು ಗೈಸ್. ಅದು ಹೇಳಲೇಬಾರ್ದು, ಸುಮ್ಮನಿರಿ, ಹಾಗೆಲ್ಲ ಅನ್ನಿಸ್ಬಿಡ್ತು ನನಗೆ. ಅದಕ್ಕೆ ಮೇ ಬಿ ಎಲ್ಲೋ ಲೇಟಾಗಿ ರೆಡಿ ಆದೆ ಅನಿಸುತ್ತೆ ನಾನು, ಅಲ್ವಾ?
ಮಳೇಲಿ ಬ್ರೇಕ್ ಒಂದು ಸ್ವಲ್ಪ ನೋಡ್ಕೊಂಡು ಇದು ಮಾಡಬೇಕು.
ಆದ್ರೂ ರೀ ಹಿಂದ್ಗಡೆ ಅವರು ಬರೋರು ಸ್ಲೋ ಬರಬೇಕು. ಮತ್ತೊಮ್ಮೆ ಮಗದೊಮ್ಮೆ ಒಳ್ಳೆಯವ್ರಿಗೆ ದೇವರಿದ್ದಾನೆ ಅಂತ ಪ್ರೂವ್ ಆಗೋಯ್ತು ಗೈಸ್, ಅಷ್ಟೇ. ನೋಡಿ, ನೀವು ಮಾಡೋ ಪುಣ್ಯದ ಕೆಲಸ, ಇನ್ನೊಬ್ರಿಗೆ ಅನ್ಯಾಯ ಮಾಡಲ್ಲ, ಮೋಸ ಮಾಡಲ್ಲ, ದ್ರೋಹ ಮಾಡಲ್ಲ ಅಂದರೆ ನಿಜ. ಮೋಸ ಮಾಡಲ್ಲ, ದ್ರೋಹ ಮಾಡಲ್ಲ, ಅನ್ಯಾಯ ಮಾಡಲ್ಲ ಅಂದರೆ ಖಂಡಿತ ಒಳ್ಳೇದಾಗೇ ಆಗುತ್ತೆ. ಅವತ್ತಿನ ದಿನ ಅಷ್ಟೊಂದು ಕಣ್ಣೀರು ಹಾಕ್ದೆ, ಇವತ್ತಿನ ದಿನ ಇಷ್ಟೊಂದು ಖುಷಿಯಾಗಿ ಹೇಳ್ತಾ ಇದ್ದೀನಿ ಅಂದರೆ ಅದೇನೋ ಸತ್ಯ ಎಲ್ಲ ಹೊರಗಡೆ ಬಂದಿದೆ ಅಂತಲೇ ಅರ್ಥ ಅಷ್ಟೇ. ಹ್ಯಾಪಿ ಹ್ಯಾಪಿ ಫುಲ್ ಇವತ್ತು ಖುಷಿ ಇವತ್ತು.
ಫುಲ್.
ಅಣ್ಣ ಎಲ್ಲ ಸರಿ ಆಯ್ತಲ್ಲ.
ಕರೆಕ್ಟಾಗಿ ನೀನು ಇಂಥ ಪಾಯಿಂಟಲ್ಲೇ ಹಿಡ್ಕೊ.
ಆಯ್ತು, ನನ್ನ ಯಾಕೆ ನೋಡ್ತೀಯ ನೀನು? ಪಾಡ್ ನೀನು ಡ್ರೈವ್ ಮಾಡಪ್ಪ ಅಲ್ವಾ ಗೈಸ್? ಬನ್ನಿ ಗೈಸ್, ಇನ್ನೇನು ಶೂಟ್ ಲೊಕೇಶನ್ ಹತ್ರ ಇದ್ದೀನಿ. ನಮ್ಮ ಸಿಸ್ಟರ್ ಒಬ್ಬರು ಕಾಲ್ ಮಾಡಿದರು, ಚಂದನ ಅಂತ.
4.
ಅವ್ರ ಜೊತೆ ಮಾತಾಡ್ತಾ ಇದ್ದೆ ನಾನು ಇಷ್ಟೊತ್ತವರೆಗೂ. ಅವ್ರ ಕಾಲ್ ಕಟ್ ಮಾಡಿ ಲೊಕೇಶನ್ ಹತ್ರ ಬಂದೆ. ಶೂಟ್ ಇದ್ದಿದ್ದು ಇಲ್ಲೇ ನನಗೆ. ಅವರು ನಾಳೆ ಬೆಳಗ್ಗೆ ಬನ್ನಿ ಅಂದರು. ಸೊ ನಾನು ಆಲ್ರೆಡಿ ಶೂಟ್ಗೆ ರೆಡಿಯಾಗಿ ಹೊರಡೋ ಸಮಯಕ್ಕೆ ಹಂಗೆ ಅಂದ್ಬಿಟ್ರು. ಅದಕ್ಕೆ ನಮಗೆ ನಾಳೆ ಆಗಲ್ಲ. ಸೊ ನಮಗೆ ನಾಳೆ ವರ್ಕ್ ಇರುತ್ತೆ, ಸಂಡೇ ಬೇರೆ. ಸೊ ಅದರಿಂದ ಏನಾರು ಐಟಮ್ಸ್ ಏನಾದರೂ ನಾಳೆನೇ ಬಂತು ನಮಗೆ ಅಂದರೆ ನಾಳೆ ಅದ್ರದ್ದು ವರ್ಕ್ ಇರುತ್ತೆ. ಸೊ ಬೇಡ ಆ ಚಾನ್ಸ್ ತೊಗೊಳ್ಳೋದು ಅಂದ್ಬಿಟ್ಟು ಇವತ್ತೇ ಹೋದ್ವಿ. ಸೊ ಅವ್ರು ಯಾವ ಡ್ರೆಸ್ ಕೊಟ್ಟರು ನನಗಾಗಲ್ಲ. ನಾನು ಲಾಸ್ಟ್ ಟೈಮ್ ಶೂಟ್ಗೆ ಹೋಗಿದ್ದೆ, ಆವಾಗಲೂ ಅವರು ನಗ್ತಾಯಿದ್ರು. ಈ ಟೈಮ್ ಅಟ್ಲೀಸ್ಟ್ ಎಮ್ ಸೈಜ್ ಆದರೂ ಇದೆ. ಲಾಸ್ಟ್ ಟೈಮ್ ಹೋದಾಗ ಎಲ್ ಸೈಜೇ ಇತ್ತು ಎಲ್ಲ. ಅದಕ್ಕೆ ನಿಮ್ಮ ಸೈಜ್ ಮಾತ್ರ ಸಿಗಲ್ಲ, ನೀವೇ ದಪ್ಪ ಆಗಬೇಕು ಅಂತಿದ್ರು. ನನ್ನ ಸೈಜೇ ಇಲ್ಲ ಅಂತಿರಲ್ಲ ನೀವು ಅಂತಿದ್ರು. ಆಮೇಲೆ ನನ್ನ ಸೈಜ್ ಕೇಳಿದ್ರು. ನಾನು XS ತೊಗೊಳ್ಳೋದು ಗೈಸ್. XS ಎಲ್ಲೂ ಸಿಗಲ್ಲ. ನಾನು ಎಲ್ಲಿ ರೆಗ್ಯುಲರಾಗಿ ತೊಗೋತೀನಿ ಅಲ್ಲಿ ಮಾತ್ರ ನನಗೆ ಸಿಗೋದು, ಇನ್ನೆಲ್ಲೂ ಸಿಗಲ್ಲ ನನಗೆ. ಗೈಸ್, ಶೂಟ್ ಮುಗಿಸ್ಕೊಂಡು ಹೊರಗಡೆ ಏನು ತಿನ್ನಲಿಲ್ಲ, ನನಗೆ ಆಗಲ್ಲ ಅಂದ್ಬಿಟ್ಟು ಮನೇಲೆ ಬಂದು ಅನ್ನ ಸಾಂಬಾರು ತುಪ್ಪ ಹಾಕೊಂಡು ಚೆನ್ನಾಗಿ ತಿಂದು ಇವಾಗ ಮಲ್ಕೋಬೇಕು. ಪ್ರಮೋದ್ ಅವ್ರು ನೋಡಿ ರಾತ್ರಿ 10:30 ಆಗಿದೆ. ಹಾಂ, ನೇಲ್ ಕಟ್ ಮಾಡ್ತಾಯಿದ್ದಾರೆ. ನಾಳೆ ದೇವಸ್ಥಾನಕ್ಕೆ ಹೋಗ್ಬೇಕು ನಾವು ಬೆಳಗ್ಗೆನೇ ಎದ್ದು. ಇಷ್ಟೊಂದಲ್ಲಿ ನೇಲ್ ಕಟ್ ಮಾಡ್ತಾರಾ ಗೈಸ್? ಹೇಳಿ.
ನೀನೇನು ಮಾಡ್ತೀಯಮ್ಮ? ನೀನು ಎಷ್ಟೊತ್ತಲ್ಲಿ ಮಾಡ್ತೀಯ?
ನಾನು ಗೈಸ್ ನೋಡಿ, ನನ್ನ ಹತ್ರ ಉಗ್ರೇ ಇಲ್ಲ.
ಏನು ಮಾಡ್ತೀಯ ನೀನು ಉಗ್ರನ?
ನಾನು ಬೆಳಗ್ಗೆ ಹೊತ್ತು ಅಲ್ಲೆಲ್ಲ ಕಚ್ಚಿ ಎಸ್ದು ಬಿಡ್ತೀನಿ,
ಕಾಲ್ದು
ಕಾಲು ಅಷ್ಟು ಅಲ್ಲಲ್ಲಿ ಕಿತ್ತು ಎಸ್ದು ಬಿಡ್ತೀನಿ.
ಇದು ಉಗ್ರು ಇದಾಗ್ಬಿಟ್ಟೈತೆ ಫುಲ್ಲು.
ಏನು ದನ ಬೆಳ್ದಂಗೆ ಬೆಳ್ದೈತೆ ಗೈಸ್ ಉಗ್ರು.
ಏಯ್
ಬಿಡ ನೋಡಿ ಇಲ್ಲಿ ದನ ದನ ಬೆಳ್ದಂಗೆ ಬೆಳ್ದೈತೆ. ಇಷ್ಟೊಂದಲ್ಲಿ ಕಟ್ ಮಾಡ್ತವ್ರೆ, ಏನಾದ್ರು ಮಾಡ್ಕೊಳ್ಳಿ ಬಿಡಿ ಗೈಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಂಗಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗೋಯ್ತು. ಇವಾಗ ಅಷ್ಟು ಪ್ರಮೋಷನ್ಗಳಲ್ಲಿ ಕಂಟಿನ್ಯೂಸ್ ಆಗಿ ನಿಂತ್ಕೊಂಡು ಮಾಡೋಕ್ಕಾಗ್ತಾಯಿಲ್ಲ. ಅದೇ ಸೇಲ್ಸ್ಗೆ ಹೋಗ್ತೀನಲ್ಲ, ಅದಾದರೆ ಅಟ್ಲೀಸ್ಟ್ ಒಂದು 10 to 15 ಮಿನಿಟ್ಸಲ್ಲೆಲ್ಲ ಶೂಟ್ ಮುಗಿಯುತ್ತೆ, ಬೇಗ ಬಂದ್ಬಿಡ್ಬೋದು. ಬಟ್ ಇದೆಲ್ಲ ಹೆಂಗೆ ಅಂದರೆ ಡ್ರೆಸ್ಗಳು ಚೇಂಜ್ ಮಾಡ್ತಾ ಇರಬೇಕು, ವೇರ್ ಮಾಡ್ತಾ ಇರಬೇಕು ಆ ಥರ. ಆ್ಯಂಡ್ ಅವ್ರಿಗೂ ನಾನು ರೇಗಿಸ್ತಾ ಇದ್ದೆ, ನನ್ನ ಸೈಜ್ ಬಟ್ಟೆಗಳೇ ಇಟ್ಟಿಲ್ವಲ್ಲ ನೀವು ಅಂತ. ಸೊ ಯಾ ಗೈಸ್,
ನೀವೇ ದಪ್ಪ ಆಗಿ ಅಂದ್ರೆ ಅವರು.
ನೀವೇ ದಪ್ಪವಾಗಿ ಅಂದ್ಬಿಟ್ರು.
ಬೆಳಗ್ಗೆ ಎದ್ದಷ್ಟೊತ್ತಿಗೆ 3 ಗಂಟೆಗೆ ಹೋಗಬೇಕು ಗೈಸ್, 2:30ಗೆ ಎದ್ದು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Love you all, bye.